ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬೆಳಗಿನ ನಾಷ್ಟಾಕ್ರಿ ರೊಟ್ಟಿ ಮತ್ತು ಹುರುಳಿಕಾಳು ಸಾರು ಮಾಡ್ತೀನಿ ನಾನು. ಮೊನ್ನೆ ಮೊಳಕೆ ಕಾಳು ಬರ್ಸಿ ಇಟ್ಟಿದ್ದೆ ಅಲ್ರಿ, ಅಂದ್ರೆ ಮೊಳಕೆ ಬರ್ಸಿ ಇಟ್ಟಿದ್ದೆ ಅಲ್ಲ, ಅದನ್ನೇ ಸಾಂಬಾರು ಮಾಡ್ತೀನಿ ಮತ್ತು ಹೆಸರು ಕಾಳು ಸಲಾಡ್ ಮಾಡ್ತೀನಿ. ಹಾಗಾದ್ರೆ ಎಷ್ಟು ಮಸ್ತ್ ಮೊಳಕೆ ಬಂದವು. ಒಬ್ಬರೇ ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ಜಿಗಟ್ ಜಿಗಟ್ ಆಗ್ತಾವ ಅಂತೇಳಿ. ಒಂಚೂರು ಜಿಗಟು ಆಗಿಲ್ಲ ಮತ್ತೆ ಏನೂ ಆಗಿಲ್ಲ ನೋಡ್ರಿ, ಎಷ್ಟು ಮಸ್ತ್ ಅದಾವು. ಸ್ವಲ್ಪ ಮೊಳಕೆ ಬಂದ್ಮೇಲೆ ಅಂದ್ರೆ 24 ತಾಸು ಆದ್ಮೇಲೆ ಫ್ರಿಜ್ ಒಳಗೆ ಎತ್ತಿಟ್ಕೋಬೇಕ್ರಿ. ನಮಗೆ ಬೇಕಂದಾಗ ಯೂಸ್ ಮಾಡಕ್ ಬರ್ತೈತಿ. ಹೊರಗಡೆ ಇಡಾಕ್ ಹೋಗ್ಬಾರ್ದು. ಹೊರಗಡೆ ಇಟ್ಬಿಟ್ರೆ ಏನಾಗುತ್ತಲ್ಲ, ಹಾಳಾಗ್ತಾವ್ರಿ. ಅಂದ್ರೆ ಜಾಸ್ತಿ ಮೊಳಕೆ ಬಂದು ಬಂದು ಹಾಳಾಗ್ತಾವ್ರಿ. ಅದಕ್ಕೆ ಒಂದಿಷ್ಟು 24 ತಾಸು ಆದ್ಮೇಲೆ ಫ್ರಿಜ್ ಒಳಗೆ ಎತ್ತಿಟ್ಕೋಬೇಕು. ಈಗ ಎರಡನ್ನ ಯೂಸ್ ಮಾಡ್ತೀನಿ ನೋಡ್ರಿ. ಹುರುಳಿಕಾಳು ಸಾಂಬಾರು ಸಿಂಪಲ್ ಆಗಿ ಭಾಳ ಮಸ್ತ್ ಆಗುತ್ತೆ. ರೊಟ್ಟಿ, ಚಪಾತಿ, ಅನ್ನಕ್ಕೆ ಮತ್ತು ರಾಗಿ ಮುದ್ದಿಗೆ ಮತ್ತು ಎಲ್ಲದಕ್ಕೂ ತಿನ್ಬೋದ್ರಿ. ದೋಸೆ, ಇಡ್ಲಿಗೆ. ಈಗ ಬೆಳಗ್ಗೆ ರೊಟ್ಟಿ ಮಾಡ್ಬಿಡ್ತೀನಿ, ಮತ್ತು ಮಧ್ಯಾಹ್ನ ಇದೇ ಸಾಂಬಾರ್ ಜೊತೆ ನಾನು ರಾಗಿ ಮುದ್ದೆ ಮಾಡ್ತೀನಿ. ಈಗ ಫಸ್ಟ್ ಅದೇ ನೆನಪಿದ್ದಿಲ್ಲ ಇದು, ಆಮೇಲೆ ನೆನಪಾಯ್ತು. ಈಗ ಇದನ್ನ ಸಾಂಬಾರು ಮಾಡ್ತೀನಿ. ಚೌಳಿಕಾಯಿ ಪಲ್ಯ ನೋಡೋಣ, ಮತ್ತೆ ಸಂಜೆಗೆ ಅಥವಾ ನಾಳೆ ಮಾಡಕ್ಕೆ ಬರ್ತೀವಿ. ಸ್ವಲ್ಪ ತರಕಾರಿ ಕಟ್ ಮಾಡಿಕೊಡ್ತೀನಿ ನಾನು. ಅಂದ್ರೆ ಕ್ಯಾರೆಟ್, ಬೀಟ್ರೂಟ್ ಎಲ್ಲ ಹಾಕ್ಬಿಟ್ಟು ಒಂದು ಸಲಾಡ್ ಮಾಡೋಣ ಅಂತ. ನಮ್ಮ ಮನು ಇದ್ರೆ ಸಲಾಡ್ ಮಾಡಾಕ್ರಿ ತರಕಾರಿ ಎಲ್ಲ ಕಟ್ ಮಾಡಿ ಕೊಡ್ತಾನು. ಕ್ಯಾರೆಟ್, ಬೀಟ್ರೂಟ್, ಸೌತೆಕಾಯಿ, ಸ್ವಲ್ಪ ಮೆಂತೆ ಪಲ್ಯ, ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಕೊಡ್ತಾನು. ನಾ ಅಷ್ಟೊತ್ತಿನ ಈ ಕಡೆ ಹುರುಳಿ ಕಾಳು ಕುದ್ಸಾಕಿಟ್ಬಿಟ್ಟು ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂತೀನಿ ರೀ. ಫಸ್ಟಿಗೆ ಇದು ಕಾಳು ಕುದ್ಸಾಕಿಟ್ಬಿಡ್ತೀನಿ. ಸಾಂಬಾರು ಒಗ್ಗರಣೆ ಹಾಕಿದಾಗ ಭಾಳ ಕುದ್ಸೋದು ಹತ್ತಂಗಿಲ್ಲ ರೀ. ಇದಂತೂ ಸಾಂಬಾರು ಎಷ್ಟು ಮಾಡಿಬಿಟ್ರು ನಮ್ಮ ಮನೆಯೊಳಗೆ ಖಾಲಿ ಆಗ್ತೈತ್ರಿ. ಈಗ ಕುಕ್ಕರ್ಗೆ ಹುರುಳಿಕಾಳು ಹಾಕಿದ್ದೀನಿ. ಓಪನ್ ಆಗಿ ಕುದಿಸ್ಕೊಂತೀನಿ ನಾನು. ಮ್ಯಾಲ ಒಂದು ಪ್ಲೇಟ್ ಮುಚ್ಚ್ರಿ, ಒಂದು ಚರ್ಗಿ ಅಷ್ಟು ನೀರು ಹಾಕಿದ್ದೀನಿ. ಹಾಕಿಬಿಟ್ಟು ಕುದಿಸ್ಬೇಕ್ರಿ. ಒಂದು 7-8 ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಅಂದ್ರೆ ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಹುರುಳಿಕಾಯಿ ಎಲ್ಲ. ಹಾಗಲಕಾಯಿ ಜ್ಯೂಸ್ ಮಾಡಾಕ್ರಿ ನಾನು. ಹಾಗಲಕಾಯಿ ಕಟ್ ಮಾಡಿ ಹಾಕ್ತೀನಿ. ಸ್ವಲ್ಪ ನಿಂಬೆಹಣ್ಣು ಉಪ್ಪು ಹಾಕ್ಬಿಟ್ಟು ರುಬ್ಕೊಂಡ್ಬಿಟ್ಟು ಸೋಸ್ಕೊಂಡು ಕುಡಿಯೋದ್ರಿ.
ಸ್ವಲ್ಪ ರಫ್ ಆಗಿ ಕಟ್ ಮಾಡಿ ಹಾಕ್ತೀನಿ ರೀ ಹಾಗಲಕಾಯಿ. ಬೆಳಗ್ಗೆ ಒಂದು ಗ್ಲಾಸ್ ಕುಡಿಯೋದು ಭಾಳ ಬೆಸ್ಟ್ ನೋಡ್ರಿ. ಯಾರಿಗೆಲ್ಲ ಆ್ಯಸಿಡಿಟಿ ಪ್ರಾಬ್ಲಮ್ ಆಗ್ತೈತಲ್ಲ, ಅಂದ್ರೆ ಪಿತ್ತ ಆಗೋದು, ಎದೆ ಉರಿಯೋದು ಆಗ್ತೈತಲ್ಲ, ಬೆಳಗ್ಗೆ ಒಂದು ಗ್ಲಾಸ್ ಕುಡಿಯೋದಂತೂ ಭಾಳ ಬೆಸ್ಟ್ ನೋಡ್ರಿ. ಈಗ ಹಾಗಲಕಾಯಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ತೀನಿ. ಈಗ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕ್ರಿ. ಒಂಚೂರು ಉಪ್ಪು ಹಾಕಿಬಿಟ್ಟು, ಅದು ಬ್ಲ್ಯಾಕ್ ಸಾಲ್ಟ್ ರೀ, ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಕ್ಬೋದು. ಅದು ಬೇಕಂದ್ರೆ ನೀವು ತೆಳ್ಳಗೆ ಮಾಡ್ಕೋಬೋದು. ಸ್ವಲ್ಪ ತೆಳ್ಳಗೆ ಇದ್ದಷ್ಟೇ ಚಲೋ ರೀ, ಇದು ಗಟ್ಟಿ ಆಗ್ಬಿಟ್ರೆ ಅಷ್ಟೇ, ಭಾಳ ಜಾಸ್ತಿ ಕಹಿ ಹತ್ತುತ್ತೆ. ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡ್ಕೋಬೇಕು. ಅದ ರೀ, ಹಾಗಲಕಾಯಿ ಜ್ಯೂಸ್ ರೆಡಿ ಆಯ್ತು. ಇದು ಹಾಗಲಕಾಯಿ ಜ್ಯೂಸ್ ಏನೈತಲ್ರಿ, ಖಾಲಿ ಹೊಟ್ಟೆಲಿ ಕುಡಿಬೇಕು. ಚಹಾ ಕುಡಿದು ಮತ್ತು ಚಹಾ ಬಿಸ್ಕೆಟ್ ತಿಂದು ಕುಡಿಯಾಕೆ ಹೋಗಬಾರ್ದು. ಖಾಲಿ ಹೊಟ್ಟೆಲೇ ಬೆಳಗ್ಗೆ ಕುಡಿಬೇಕ್ರಿ. ಈಗ ಸಾಂಬಾರು ಮಾಡ್ಕೊಳಕ್ಕೆ ಸ್ವಲ್ಪ ಮಸಾಲೆ ಹುರ್ಕೊತೀನಿ ರೀ. ಈ ಕಡೆ ಹುರುಳಿಕಾಳು ಕುದ್ಸಾಕ ಇಟ್ಟಿದ್ದಲ್ರಿ, ಅವನು ಕುದ್ದಾವು. ಅದನ್ನ ಎತ್ತಿಟ್ಬಿಟ್ಟು ಮಸಾಲೆ ಹುರ್ಕೊತೀನಿ. ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಸ್ವಲ್ಪ ಎಲ್ಲ ಬಿಸಿ ಮಾಡ್ಕೊಂಡ್ಬಿಟ್ಟು ರುಬ್ಕೊಂಡ್ಬಿಟ್ರೆ ಮಸಾಲೆ ಅದು ಟೇಸ್ಟ್ ಆಗುತ್ತೆ ರೀ ಸಾಂಬಾರು. ಈಗ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಒಂದು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಬಿಸಿ ಆದಮೇಲೆ ಸ್ವಲ್ಪ ಧನಿಯಾ ಮತ್ತು ಲವಂಗ, ಚಕ್ಕೆ ರೀ, ದಾಲ್ಚಿನ್ನಿ ಅಂತೀವಲ್ಲ ಅದನ್ನ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಒಂದು 4 ಲವಂಗ ಮತ್ತು ಸ್ವಲ್ಪ ಚಕ್ಕೆ, ಒಂದೆರಡು ಚಮಚದಷ್ಟು ಧನಿಯಾ ರೀ, ಅಂದ್ರೆ ಕೊತ್ತಂಬರಿ ಬೀಜ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ರೀ, ಒಂದು 5-6 ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿ ಮತ್ತು ಒಂದೆರಡು ಉಳ್ಳಾಗಡ್ಡಿ, 1 ಇಂಚಷ್ಟು ಶುಂಠಿ ರೀ. ಇವನ್ನೆಲ್ಲ ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಈ ಕಡೆ ನಮ್ಮ ಮನು ಇದ್ರೆ ತರಕಾರಿ ಕಟ್ ಮಾಡಾಕತ್ತಾನ ನೋಡ್ರಿ. ಅದು ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಟಾನು, ಮತ್ತು ಹಂಗೆ ಆಟನೂ ಆಡ್ತಾನು ಉಳ್ಳಾಗಡ್ಡಿ ತೊಗೊಂಡ್ಬಿಟ್ಟು. ಹಾಗೆ ಇರ್ತೈತ್ರಿ ಅವ್ನ ಕೆಲಸ. ಈಗ ಮಸಾಲೆ ಸ್ವಲ್ಪ ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ರೀ ಒಂದೆರಡು ಟೊಮೆಟೊ ಹಾಕ್ತೀನಿ. ಸ್ವಲ್ಪ ಟೊಮೆಟೊ ಜಾಸ್ತಿ ಇಷ್ಟ ಇದ್ರೆ ಹಾಕ್ಬೋದು, ಬಟ್ ನಾನು ದೊಡ್ಡ ಸೈಜ್ದ ಒಂದು ಎರಡು ಹಾಕಿದ್ದೀನಿ ರೀ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತೀನಿ. ಸ್ವಲ್ಪ ಹುಣ್ಸೆಹಣ್ಣು ಹಾಕಿಬಿಟ್ರೆ ಅದು ಸಾಂಬಾರು ಟೇಸ್ಟ್ ಆಗುತ್ತೆ ರೀ. ಬ್ಯಾಸ್ಗ್ಯಾಗ ಸ್ವಲ್ಪ ಜಲ್ದಿ ಹಾಳಾಗಂಗಿಲ್ಲ, ಅದಕ್ಕಂತ ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ದೀನಿ. ಮತ್ತು ಟೊಮೆಟೊ ಹುಣ್ಸೆಹಣ್ಣು ಹಾಕಿಬಿಟ್ಟು ಮತ್ತಷ್ಟು ಹುರ್ಕೋಬೇಕ್ರಿ. ಅಂದ್ರೆ ಟೊಮೆಟೊ ಎಲ್ಲ ಮೆತ್ತಗಾಗಂಗೆ ಹುರ್ಕೋಬೇಕು.
ಈಗ ಟೊಮೆಟೊನು ಮೆತ್ತಗಾಗ್ಯಾವ ನೋಡ್ರಿ. ಮೆತ್ತಗಾದ್ಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ ರೀ. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದ್ರೆ ರುಬ್ತೀವಲ್ಲ ಮಕ್ಕಳು ತಿಂತಾರೆ, ಇಲ್ಲಾಂದ್ರೆ ಎತ್ತಿ ಎತ್ತಿ ಇಟ್ಬಿಡ್ತಾರೆ ಒಗ್ಗರಣೆ ಹಾಕಿಬಿಟ್ರೆ ಅಂತ. ಈ ರುಬ್ಬಂದಾಗ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕಕ್ಕೆ ಬರ್ತೈತಿ. ಈಗೆಲ್ಲ ಮಸಾಲೆ ಹುರಿದೈತಿ ನೋಡ್ರಿ, ಅಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಮೆತ್ತಗಾಗ್ಯಾವು. ಈಗ ಎತ್ತಿ ಇಟ್ಬಿಡ್ತೀನಿ ರೀ. ಸ್ವಲ್ಪ ತಣ್ಣಗಾಗಬೇಕಿದು. ಮನು ಇದ್ರೆ ಎಲ್ಲ ತರಕಾರಿ ಕಟ್ ಮಾಡಿ ಕೊಟ್ಟಾನ ನೋಡ್ರಿ. ಕ್ಯಾಬೇಜ್, ಕ್ಯಾರೆಟ್, ಉಳ್ಳಾಗಡ್ಡಿ, ಟೊಮೆಟೊ, ಮೆಂತ್ಯ ಪಲ್ಯ ಮತ್ತು ಕೊತ್ತಂಬರಿ, ಸೌತೆಕಾಯಿ ಎಲ್ಲ ಕಟ್ ಮಾಡಿ ಕೊಟ್ಟಾನ್ರಿ. ಈ ರೀತಿ ಸ್ವಲ್ಪ ಉದ್ದುದ್ದಾಗೆ ಎಳೆ ಎಳೆಯಾಗಿ ಸಣ್ಣಗೆ ಕಟ್ ಮಾಡ್ಯಾನ್ರಿ. ಮಸ್ತ್ ಆಗು. ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೋಬೇಕು, ಬಟ್ ಇನ್ನೊಂಚೂರು ಗಿಡ್ ಗಿಡ್ ಕಟ್ ಮಾಡಬೇಕಿತ್ತು, ಬಟ್ ಅವ್ನು ಸ್ವಲ್ಪ ಉದ್ದುದ್ದಾಗೆ ಕಟ್ ಮಾಡ್ಯಾನ್ರಿ. ಈಗೆಲ್ಲ ಸಲಾಡ್ ಮಾಡೋಕೆ ಹಾಕ್ತೀನಿ. ಬೀಟ್ರೂಟ್, ಕ್ಯಾರೆಟ್ ಎಲ್ಲ ಹಾಕಿದ್ದೀನಿ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಮೊಳಕೆ ಕಾಳು ಹಾಕ್ಬೇಕ್ರಿ. ಈ ರೀತಿ ಒಂದು ಬೆಳಗ್ಗೆ ಒಂದು ಬಟ್ಲ ತಿಂದುಬಿಟ್ರೆ ಹೊಟ್ಟೆ ಅಂತೂ ಫುಲ್ ನೋಡಿರಿ. ಮತ್ತು ವೇಟ್ ಲಾಸ್ ಮಾಡೋರಿಗಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಇದು. ಬೆಳಗ್ಗೆ ಒಂದು ಬಟ್ಲ ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ಈಗ ಮೊಳಕೆ ಕಾಳು ಹಾಕಿದ್ದೀನಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಸ್ವಲ್ಪ ಕಾಳು ಮೆಣಸಿನ ಪುಡಿ. ಬೇಕಂದ್ರೆ ನೀವು ಖಾರದ ಪುಡಿ ಹಾಕೋಬೋದು, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಮನುಗೂ ಇಷ್ಟ ಆಗಂಗಿಲ್ಲ. ಮನು ಮತ್ತು ನಾನು ಮತ್ತು ಜಾಸ್ತಿ ತಿನ್ನೋದು, ತನುಗೆ ಮತ್ತು ಅವ್ರ ಪಪ್ಪಾಗ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ, ಇಷ್ಟ ರೀ. ಇನ್ನೇನು ಮಿಕ್ಸ್ ಮಾಡೋಂಗಿಲ್ಲ ನಾನು. ಈಗ ಚಲೋತ್ನಾಗೆ ಹಾಗೆ ಮಿಕ್ಸ್ ಮಾಡಿ ಎತ್ತಿಟ್ಬಿಡ್ತೀನಿ ರೀ. ಸಲಾಡ ರೆಡಿ ಆಗೈತೆ ನೋಡಿರಿ. ನೀವು ಬೇಕಂದ್ರೆ ಮೊಸರು ಹಾಕ್ಕೊಂಡು ತಿನ್ಬೋದು, ಅದನ್ನೂ ಚಲೋ ಹತ್ತೈತಿ. ಇಲ್ಲೇನು ಮಸಾಲೆ ಹುರಿದು ಇಟ್ಟಿದ್ದೆ ಅಲ್ರಿ ಸಾಂಬಾರು ಮಾಡೋಕೆ, ಅದನ್ನ ರುಬ್ಕೊಂಬಿಡ್ತೀನಿ. ಫಸ್ಟಿಗೆ ಹಂಗೆ ರುಬ್ಕೋಬೇಕ್ರಿ, ಅಂದ್ರೆ ನೀರು ಗೀರನ್ನ ಹಾಕಕ್ಕೆ ಹೋಗಬಾರ್ದು. ಈಗ ಸ್ವಲ್ಪ ಸಣ್ಣಗೆ ರುಬ್ಕೊಂಬಿಟ್ಟು ಇಲ್ಲೇನು ಹುರುಳಿಕಾಳು ಕುದಿಸಿಟ್ಟಿದ್ದೀವಲ್ರಿ, ಅದನ್ನ ಸ್ವಲ್ಪ ಹುರುಳಿಕಾಳು ಸ್ವಲ್ಪ ಅದ್ರೊಳಗಿನ ನೀರನ್ನು ಹಾಕಿ ಮಸಾಲೆ ರುಬ್ಕೋಬೇಕು. ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಬೇಕಂದ್ರೆ ಸ್ವಲ್ಪ ಕಾಳು ಜಾಸ್ತಿ ಹಾಕಿಬಿಟ್ಟು ರುಬ್ಕೋಬೇಕ್ರಿ. ನಾನಿಲ್ಲಿ 1.5 ಚಮಚದಷ್ಟು ಹಾಕಿ ರುಬ್ಕೊತೀನಿ. ಸ್ವಲ್ಪ ನೀರು ಮತ್ತು ಅದು ಹುರುಳಿಕಾಳನ್ನ ಹಾಕಿಬಿಟ್ಟು ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿರಿ. ಇನ್ನು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರೆಡಿ ಆಗೈತಿ. ಒಗ್ಗರಣೆಗೆ ಏನೈತಿಲ್ಲ ಸ್ವಲ್ಪ ಅಂದ್ರೆ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿನ ಮಣ್ಣಿಂದ ಗಡಿಗೆ ರೀ. ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದು 2-3 ಚಮಚದಷ್ಟು. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ರೀ 1 ಚಮಚದಷ್ಟು ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಏನು ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೀವಲ್ಲ ರೀ, ಮಸಾಲೆ ಹಾಕಿ ಹುರ್ಕೊಂಬಿಟ್ಟು ಆಮೇಲೆ ಇದು ಕಾಳು ಏನು ಕುದಿಸಿಟ್ಟಿರ್ತೀವಲ್ಲ ಕಾಳು ಹಾಕ್ಬೇಕ್ರಿ. ಇದು ನಾನು ಆನ್ ಮಾಡಿ ಇಟ್ಟಿದ್ದೆ ರೀ, ಮನು ಇದ್ರೆ ಆಫ್ ಮಾಡಿ ಹೋಗ್ಯಾನು, ಬಟ್ ನನಗೆ ನೋಡೇ ಇಲ್ಲ ನಾನು. ಚಾಲನೆ ಐತಂತೇಳಿ ಹಂಗೆ ಮಾಡಾಕತ್ತಿದ್ದೆ, ಹಿಂಗೆ ಆಗುತ್ತೆ ನೋಡಿರಿ. ಅದನ್ನ ತೋರ್ಸೋಕ್ಕಾಗಲಿಲ್ಲ, ಅದನ್ನೇ ಹೇಳಿದೆ. ಸ್ವಲ್ಪ ಈಗ ಎಣ್ಣೆ ಹಾಕಿ ಜೀರಿಗೆ ಮತ್ತು ಕರ್ಬೇವು ಸೊಪ್ಪು ಹಾಕಿ ಹುರ್ಕೊಂಡು ಆಮೇಲೆ ಮಸಾಲೆ ಹಾಕಿ ಚಲೋ ಹೊತ್ನಾಗ ಒಂದು ಸ್ವಲ್ಪ ಹುರ್ಕೊಂಡ್ರಿ 1 ನಿಮಿಷದಷ್ಟು. ಆಮೇಲೆ ಇದು ಹುರುಳಿಕಾಳು ಕುದಿಸಿಟ್ಟಿರ್ತೀವಲ್ಲ ರೀ, ಅದನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ನಾನು ಹಾಕಿದ್ದಿಲ್ಲ, ಒಗ್ಗರಣೆ ಒಳಗೆ ಹಾಕಬೇಕಿತ್ತು ರೀ, ಅಂದ್ರೆ ಮಸಾಲೆ ಹಾಕಿದ್ಮೇಲೆ. ಅದಕ್ಕಂತೇಳಿ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊತಿದ್ರೆ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕು. ಅಂದ್ರೆ ನಮ್ಗೆ ಸಾಂಬಾರು ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಸ್ವಲ್ಪ ಹಾಕಬೇಕು ನೀರು. ಇಲ್ಲ ಸ್ವಲ್ಪ ತೆಳ್ಳಗೆ ಬೇಕಪ್ಪ ನಮ್ಗೆ ಅನ್ನಕ್ಕೆ ಅಂಥೇಳಿ ಮತ್ತು ಮುದ್ದಿಗೆ ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕಿ ಕುದಿಸ್ಕೋಬೇಕ್ರಿ. ಈ ಕಡೆ ಮನುಗಿದ್ರೆ ಅರ್ಶಿನ ಪೌಡ್ರ ಖಾಲಿ ಆಗಿತ್ತು ಪುಡಿ ರೀ, ಅದನ್ನ ಡಬ್ಬಿಗೆ ಹಾಕಿಡಾಕತ್ತೀನಿ ರೀ. ನಾನು ಒಮ್ಮೆ ಮಾಡಿಸಿಟ್ಟಿನಲ್ರಿ, ಒಂದು ವರ್ಷಕ್ಕೆ ಆಗಷ್ಟು ಸಣ್ಣ ಡಬ್ಬಿ ಒಳಗೆ ಬೇಕಾದಷ್ಟನ್ನು ತಗೊತೀನಿ.
ಇದಂತೂ ಅದು ಬರ್ನಿ ಅರ್ಶಿನ ಪುಡಿ ಹಾಕೋದು ಭಾಳ ಸಣ್ಣದು, ಭಾಳ ಚಂದ ಐತ್ರಿ ಅದು. ಅದು ಭಾಳ ಇಷ್ಟ ಆಗ್ತೈತಿ ನನಗೆ. ಅದಕ್ಕೆ ಡೈಲಿ ಯೂಸ್ ಮಾಡೋಕೆ ಅರ್ಶಿನ ಪುಡಿನ ತಕ್ಕೊತೀನಿ ಅದ್ರೊಳಗೆ. ಈಗ ಸಾಂಬಾರ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿದ್ದೀನಿ ರೀ. ಒಂಚೂರು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಬೇಕಂದ್ರೆ ಬೆಲ್ಲ ಹಾಕ್ಬೋದು ರೀ, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಉಪ್ಪು ಹಾಕಿಬಿಟ್ಟು ಒಂಚೂರು ಬೆಲ್ಲ ಹಾಕಬೇಕು. ಹಾಗಾರಿ ಸಾಂಬಾರು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ಮಧ್ಯಾಹ್ನ ಆಗುತ್ತೆ, ಬೆಳಗ್ಗೆನೂ ಆಗುತ್ತೆ, ಇಡೀ ದಿವಸ ನಂಗೆ ಸಾಂಬಾರು ಮಾಡೋ ಟೆನ್ಷನ್ ಇರಲ್ಲ. ಮತ್ತು ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ ಇದು ಸಾಂಬಾರಂತೂ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ರೊಟ್ಟಿಗೆ, ಅನ್ನಕ್ಕೆ ಎಲ್ಲ ಹಾಕ್ಕೊಂಡು ಭಾಳಷ್ಟು ಜಾಸ್ತಿ ಹಾಕ್ಕೊಂಡ್ಬಿಟ್ಟು ತಿಂತಾರೆ. ಅದಕ್ಕಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ನಾನು. ಇನ್ನು ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಎಲ್ಲ ಅಡುಗೆ ಮಾಡಿದ್ಮೇಲೆ ಫಸ್ಟಿಗೆ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡೋದು ಒಂದು ದೊಡ್ಡ ಕೆಲಸ ರೀ. ಅವಾಗವಾಗ ಮಾಡ್ತಾನೆ ಇರಬೇಕು. ನಾವು ಎಷ್ಟು ಮಾಡಿಬಿಟ್ರೂ ಕ್ಲೀನಾಗಿ, ಅಂದ್ರೆ ಕ್ಲೀನ್ ಮಾಡಿಬಿಟ್ರೂ ಅದು ಮತ್ತೆ ಹಂಗೆ ಹೊಲಸು ಆಗೋದನ್ನು. ಈಗ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ರೀ. ಸಾಂಬಾರಂತೂ ರೆಡಿ ಆಯಿತು, ಮತ್ತು ಸಲಾಡ ರೆಡಿ ಆಗೈತಿ. ಇಷ್ಟೇ ರೀ, ಬೆಳಗ್ಗೆ ಏನು ಮತ್ತೆ ಮಾಡೋಕೆ ಹೋಗಂಗಿಲ್ಲ. ಸಾಂಬಾರು, ಸಲಾಡ ಮತ್ತು ಬಿಸಿ ಬಿಸಿ ರೊಟ್ಟಿ. ರೊಟ್ಟಿ ಮಾಡೋದು ದೊಡ್ಡ ಕೆಲಸ ಅಂದ್ರೆ, ಯಾಕಂದರೆ ಹಿಟ್ಟು ಕಲ್ಸೋದೇ ದೊಡ್ಡ ಕೆಲಸ. ರೊಟ್ಟಿ ಮಾಡೋದು ಟೆನ್ಷನ್ ಅನ್ಸಲ್ಲ. ಫಸ್ಟಿಗೆ ಹಿಟ್ಟು ಚಲೋತ್ನಾಗ ಕಲ್ಸಿ ಬಿಟ್ರೇ ರೊಟ್ಟಿ ಚಲೋ ಆಗ್ತಾವೆ. ನನಗೆ ರೊಟ್ಟಿ ಮಾಡೋಕ್ಕಿಂತ ಹಿಟ್ಟು ಕಲ್ಸೋದನ್ನ ಸ್ವಲ್ಪ ಟೆನ್ಷನ್ ಅನಿಸುತ್ತೆ. ಟೆನ್ಷನ್ ಅನ್ಸುತ್ತೆ ಅನ್ನೋಕ್ಕಿಂತ ರೀ, ಬಟ್ ಸ್ವಲ್ಪ ಬೇಸ್ರ ಅನ್ಸುತ್ತೆ ಹಿಟ್ಟು ಕಲಸೋದು. ಹಿಟ್ಟು ಕಲಸಿದ್ದಿದ್ದು ಬಿಟ್ರೆ ಪಟ್ ಅಂತ ಹೇಳಿ ಮಾಡ್ಕೊಂಬಿಡ್ಬೋದು. ಈಗ ಹಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ಸಾಂಬಾರು ರೆಡಿ ಆಗೈತಿ. ಇನ್ನು ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇದು ಮಣ್ಣಿನ ಗಡಿಗೆ ಒಳಗೆ ಹೆಂಗೆ ಗೊತ್ತೇನ್ರಿ, ನಾವು ಗ್ಯಾಸಿಂದ ಇಳಿಸಿದ ಮೇಲೂ ಒಂದು 2-3 ನಿಮಿಷ ಕುದೀತಾ ಇರ್ತೈತೆ ಹಾಗೆ. ಯಾಕಂದ್ರೆ ಅದು ಮಣ್ಣಿಂದ ಗಡಿಗೆ ಬಿಸಿ ಇರ್ತೈತೆ ಅಲ್ರಿ, ಅದ್ರೊಳಗೆ ಅಡುಗೆ ಮಾಡ್ಕೊಂಡು ತಿನ್ನೋದು ಭಾಳ ಬೆಸ್ಟ್ ಅಂತ ಹೇಳ್ತಾರೆ. ನಾನು ಒಂದೇ ತಂದಿದ್ದೀನಿ ರೀ, ಅದು ಅಷ್ಟೊಂದು ಸರಿ ಇಲ್ಲ. ಇಲ್ಲೇ ಲೋಕಲ್ ತೊಗೊಂಬಂದಿದ್ದು, ಬಟ್ ಅದ್ರದ್ದು ಕ್ವಾಲಿಟಿ ಅಷ್ಟು ಸರಿ ಇಲ್ಲ. ಯಾಕಂದ್ರೆ ಅದು ಮಣ್ಣು ಸ್ವಲ್ಪ ಏನಂತಾರೆ, ಪಾಲಿಶಿಂಗ್ ಅಂತಾರಲ್ಲ, ಸಾಪ್ ಇಲ್ಲ ರೀ. ಅದು ಸ್ವಲ್ಪ ಕೆರ್ಕ ಬುರ್ಕ ಒಳಗೆಲ್ಲ ಅದು ಅಷ್ಟೊಂದು ಸರಿ ಇಲ್ಲ. ನೋಡ್ಬೇಕು ನೆಕ್ಸ್ಟ್ ಬೇರೆದು ಎಲ್ಲರೂ ಚಲೋದಿದ್ರೆ ತೊಗೋಬೇಕನ್ನೋದೈತಿ. ಯಾಕಂದ್ರೆ ಮಣ್ಣಿಂದ ಗಡಿಗೆ ನನಗೂ ಇಷ್ಟ ಆಗ್ತಾವೆ ರೀ, ಅದಕ್ಕಂತ ಹೇಳಿದೆ. ಅದು ಒಂದೇ ತಂದಿದ್ದೀನಿ. ಒಂದು ತಂದಿದ್ದೆ ರೀ, ಅದು ಬುಟ್ಟಿ ಥರ ಇದ್ದಿದ್ದು, ಅದು ಅವಾಗನ ಸೀಳ್ಬಿಡ್ತು. ಇದು ಒಂದೇ ಉಳ್ದೈತೆ ನೋಡಿರಿ. ಈಗ ರೊಟ್ಟಿನೂ ಸ್ಟಾರ್ಟ್ ಅದು. ರೊಟ್ಟಿ ಅಷ್ಟು ಮಾಡ್ಕೊಂಡು ಬಿಡ್ತೀನಿ. ಈಗ ರೊಟ್ಟಿ ಮತ್ತು ಎಲ್ಲ ಅಡ್ಗೆನೂ ಆಯ್ತು ರೀ, ಎಲ್ಲರದು ಊಟನೂ ಆಯಿತು. ಇನ್ನು ನಂದು ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗಿ ಹುರುಳಿಕಾಳು ಸಾರು ಮತ್ತು ಸಲಾಡ, ಒಂದು ರೊಟ್ಟಿ ಇಷ್ಟು ತಿಂದ್ಬಿಟ್ರೆ ಹೊಟ್ಟೆ ಅಂತೂ ಫುಲ್ ಆಗುತ್ತೆ ರೀ ನಂದು. ನಮ್ಮ ತನು ಇದ್ರೆ ಕಾಫಿ ಮಾಡ್ಕೊಂಡೆ ತೊಗೊಂಬಂದಾಳ ನೋಡ್ರಿ.
ಬಿಸ್ಕಿಟ್ ಅದಕ್ಕೊಂತಿಲ್ಲ ಕಲ್ ಬರ್ಬೇಕೇನು? ಬಾಯ್.
ನನ್ನ ಮಕ್ಕಳು ಮನ್ಯಾಗಿದ್ರೆ ಇದೆ ನೋಡ್ರಿ. ನಾ ಮನೊಂದು ಜಳಕ್ಕಿಲ್ಲ. ನಾ ಅಷ್ಟು ಊಟ ಆಯಿತು, ಈಗ ಚಾ ಬಿಸ್ಕೆಟ್ ಆಯಿತು. ಇನ್ನು ಮತ್ತೆ
ಈಗ.
ಮನ್ಯಾಗಿದ್ರೆ ಬರೀ ಮಾಡೋದು ತಿನ್ನೋದು ಕೆಲಸ. ನಂಗಂತೂ ಕೆಲಸ ಮಾಡಿ ಮಾಡಿ ಬ್ಯಾಸರ ಬಂದ್ಬಿಡ್ತೈತೆ ಒಂದೊಂದ್ಸಲ. ತೊಳೆಯೋದು, ತಿಕ್ಕೋದು, ಒರೆಸೋದು. ಹಪ್ಪಳ ಮಾಡ್ಬೇಕಂತ ನಾ ಅಂದ್ಕೊಂಡಿದ್ದೀನಿ. ನಾ ಗ್ಯಾಸ್ ಕಟ್ಟಿ ಅಷ್ಟು ಕ್ಲೀನ್ ಮಾಡಿಬಿಟ್ಟು ಇದು ಎಡಿಟಿಂಗ್ ಮಾಡ್ಬೇಕ್ರಿ.
ಈಗ ಇದು ಎಡಿಟಿಂಗ್ ಮಾಡಿ ಇಟ್ಟಿದ್ದೀನಿ ರೀ, ಇನ್ನು ಅಪ್ಲೋಡ್ ಮಾಡಬೇಕು. ಫಸ್ಟಿಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋಬೇಕಂತ ಅಂದ್ರೆ ಹಪ್ಪಳ ಮಾಡಾಕ್ರಿ. ಪಾಲಕ್ ಹಪ್ಪಳ ಮಾಡ್ತೀನಿ ನಾನು ಇವತ್ತು. ಪಾಲಕ್ ಹಪ್ಪಳ ಮಾಡಾಕ ಫಸ್ಟಿಗೆ ಇಲ್ಲಿ ಒಂದು ಬೊಗಣಿಗೆ ನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಒಂದು ಎರಡು ಸೂಡಷ್ಟು ಪಾಲಕನ್ನು ಸೋಸ್ಬಿಟ್ಟು ತೊಳೆದು ಇಟ್ಟಿದ್ದೀನಿ ರೀ. ಈಗ ಬಿಸಿನೀರಿಗೆ ಅಂದ್ರೆ ಕುದಿಯೋ ನೀರಿಗಿನ ಪಾಲಕನ್ನು ಹಾಕಿಬಿಡ್ತೀನಿ ರೀ. ಕುದಿ ನೀರಿಗೆ ಪಾಲಕ್ ಹಾಕಿ ಒಂದು ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಈ ರೀತಿ ಮಾಡಿಬಿಟ್ರೆ ಅದು ಹಪ್ಪಳ ಆಗಲಿ ಮತ್ತು ನಾವು ಪಾಲಕ್ ಪನ್ನೀರ್ ಮಾಡ್ಕೊತೀವಲ್ರಿ, ಆ ರೀತಿ ಇದನ್ನ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಬಿಸಿನೀರಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಅಂದ್ರೆ ಒಂದು ನಿಮಿಷ ಕುದಿಸ್ಕೊಂಬಿಟ್ಟು ಆಮೇಲೆ ತಣ್ಣೀರಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕ್ರಿ. ಈಗ ಒಂದು ನಿಮಿಷ ಆಯ್ತು ರೀ, ಕುದ್ದೈತಿ. ಇದನ್ನ ತೆಗೆದ್ಬಿಟ್ಟು ತಣ್ಣೀರಿಗೆ ಹಾಕ್ತೀನಿ. ಅಂದ್ರೆ ನಾರ್ಮಲ್ ತಣ್ಣಗೆ ನೀರು ಬರ್ತಾವಲ್ರಿ, ಆ ನೀರಿಗೆ ಹಾಕ್ತೀನಿ. ಎಲ್ಲನ ತೆಗೆದ್ಬಿಟ್ಟು ತಣ್ಣೀರಿಗೆ ಹಾಕಿ ಇಟ್ಕೊತೀನಿ ರೀ. ಈ ರೀತಿ ಮಾಡಿಬಿಟ್ರೆ ಅದು ಪಾಲಕ್ದು ಒಂಥರ ಸ್ಮೆಲ್ ಬರ್ತೈತೆ ರೀ. ಹಾಗೆ ಹಾಕಿಬಿಟ್ರೆ, ಈ ರೀತಿ ಮಾಡಿಬಿಟ್ರೆ ಕಲರು ಚಲೋ ಬರ್ತೈತಿ ಮತ್ತು ಅದ್ರ ಸ್ಮೆಲ್ಲು ಜಾಸ್ತಿ ಬರಂಗಿಲ್ಲ. ಅಂದ್ರೆ ಚಲೋ ಏನಂತಾರೆ, ಚಲೋ ಬರ್ತೈತಿ. ಈಗ ಅದನ್ನ ನೀರಾಗ ಹಾಕಿ ಇಟ್ಟಿದ್ದೀನಿ ರೀ. ಈಗ ಹಪ್ಪಳ ಮಾಡೋಕೆ ನೀರು ಕಾಸಕ್ಕೆ ಇಡ್ತೀನಿ. ನೀರು ಕುದಿ ಬರ್ಬೇಕಲ್ರಿ. ಈ ಕಡೆ ನೀರು ಕಾಸಕ್ಕೆ ಇಟ್ಬಿಟ್ಟು ಪಾಲಕ್ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊತೀನಿ ರೀ. ಈ ನೀರು ಏನೈತಲ್ಲ ವೇಸ್ಟ್ ಚೆಲ್ಲಿ ಬಿಡಬೇಕು. ಬೇಕಂದ್ರೆ ಹಾಕ್ಬೋದು ರೀ, ಬಟ್ ಸ್ಮೆಲ್ ಬರ್ತೈತಿ ಅಂತ ನಾನು ಹಾಕಕ್ಕೆ ಹೋಗಿಲ್ಲ. ಪಾಲಕನ್ನು ಅಷ್ಟೇ ತೆಗೆದ್ಬಿಟ್ಟು ಒಂದು ಏಳೆಂಟು ಹತ್ತು ಮೆಣಸಿನ್ಕಾಯಿ ಹಾಕಿ ನೈಸಾಗೆ ಪೇಸ್ಟ್ ಮಾಡ್ಕೊತೀನಿ ರೀ. ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ. ಈ ಕಡೆ ನೀರು ಕಾಸಕ್ಕೆ ಇಟ್ಟಿದ್ದೀವಲ್ರಿ, ಅದಕ್ಕನ್ನು ಅದು ಕುದಿಯಾಕ ಸ್ಟಾರ್ಟ್ ಆಗ್ಯಾವ, ಅಂದ್ರೆ ಹೆಸರು ಬಂದಾವ ಅಂತೀವಿ ನಾವು. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿ ತಕ್ಕಷ್ಟು ಉಪ್ಪು ಮತ್ತು ಹಪ್ಪಳ ಖಾರ ಅಂತ ಸಿಗ್ತೈತ್ರಿ. ಇದು ನಾನು ಹೋದ ವರ್ಷ ತಂದು ಇಟ್ಟಿದ್ದು, ಅಂದ್ರೆ ಜಾಸ್ತಿ ತಂದಿದ್ದೆ ರೀ. ಒಮ್ಮೆ ಒಂದು ಬಾಕ್ಸ್ ಬಂದಿತ್ತು, ಅದು 120 ಎಷ್ಟು 170 ರೂಪಾಯಿ ಕೊಟ್ಟು ತಂದಿದ್ದು. ಅದು ಇನ್ನೂ ಒಂದು ವರ್ಷ ಬರ್ತೈತ್ರಿ, ಅಂದ್ರೂ ಖಾಲಿ ಆಗಲ್ಲ, ಅಷ್ಟೊಂದು ಐತೆ ಅದು. ಈಗ ಹಪ್ಪಳ ಖಾರ ಹಾಕಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಹಪ್ಪಳ ಖಾರ ಒಳಗೆ ಉಪ್ಪು ಇರ್ತೈತಿ, ಅದಕ್ಕಂತೇಳಿ ನೋಡ್ಕೊಂಬಿಟ್ಟು ಹಾಕಬೇಕು ಉಪ್ಪು. ಈಗ ಹಪ್ಪಳ ಖಾರ ಉಪ್ಪು ಹಾಕಿದ್ದೀನಲ್ರಿ, ಒಂದು ಸಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಎತ್ತಿ ಇಟ್ಕೊಂತೀನಿ ರೀ. ಅಕಸ್ಮಾತ್ ಗಟ್ಟಿ ಆದ್ರೆ ಹಾಕಕ್ಕೆ ಬರ್ತೈತೆ ಅಂತೇಳಿ. ಆಗೋದಿಲ್ಲ ರೀ, ಬಟ್ ಒಂದೊಂದು ಸಲ ಮಿಸ್ಟೇಕ್ ಆಗಿಬಿಟ್ರೆ, ಗಟ್ಟಿ ಆಗ್ಬಿಟ್ರೆ ಹಾಕ್ಬೋದು ಅಂತ ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಪಾಲಕ್ ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಮೆಣಸಿನ್ಕಾಯಿ ಮತ್ತು ಪಾಲಕ್ ಹಾಕಿಬಿಟ್ಟು ಅದನ್ನ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕುದಿಸ್ಕೋಬೇಕ್ರಿ. ಕುದಿಯಾಕ ಸ್ಟಾರ್ಟ್ ಆದಮೇಲೆ ಹಿಟ್ಟು ಹಾಕಬೇಕಾಗುತ್ತೆ. ಈಗ ಪಾಲಕ್ ಪೇಸ್ಟ್ ಎಲ್ಲ ಹಾಕಿಬಿಟ್ಟು ಮುಚ್ಚಿಡ್ತೀನಿ ರೀ, ಸ್ವಲ್ಪ ಕುದೀಲಿ.
ಸಣ್ಣ ಇಡುವಪ್ಪ ಆತೆ ಆಗ ಹೇಳಿ ಬಾತ್ರೂಮ್ಗೆ ಹೋಗಿ ಬರ್ತೀನಿ, ಸಣ್ಣ ಇಡು ಹೇಳಿಲ್ಲ ನೋಡಿ ಸಾಹೇಬ್ರ.
ಬಾಲು ಕುಡಿ ನಾ ತಿಲ್ಲತ್ತೀನಿ.
ಹೇಳಿದೀನಿ ನಾನು ಬಂದ್ ಮಾಡ ಅಂತ ಹೇಳಿ, ಸಣ್ಣ ಇಡು ಅಂತ ಹೇಳಿದೀನಿ.
ನೋಡ್ರಿ, ನಮ್ಮ ಮನೆಗೆ ಹೇಳ್ರು ಮಾಡ್ತಾನೆ.
ಏ, ಮತ್ತೆ ಫೋನ್ ಹಚ್ತಾವ ಇವ ಇದ್ರೆ ಬರೇ.
ನಂಗೆ ಕೇಳಿಸಿಲ್ಲ.
ಹೇಳಿನಪ್ಪ, ಎರಡು ಸಲ ಹೇಳಿದೀನಿ. ಆಯ್ತಪ್ಪ, ಏನು ಬೇಕಾಗಿಲ್ಲ ನಂಗೆ. ಇಲ್ಲ, ಹೇಳಿದೀನಿ, ಹೇಳಿದ್ರು ಹಂಗ ಮಾಡ್ತಾರೆ. ಸಣ್ಣ ಇಡಪ್ಪ ಅಂತ ನಾ ಅಲ್ಲಿ ಹೋದೆ, ಮತ್ತೆ ಬಾತ್ರೂಮ್ಗೆ ಹೋಗಿ ಬರ್ಬೇಕು, ಸಣ್ಣ ಇಡಪ್ಪ ಅಂತ ಹೇಳಿದೀನಿ, ಹೇಳಿದ್ರು ಕೇಳಂಗಿಲ್ಲ. ಹಿಂಗ ಮಾಡ್ತಾರೆ ನೋಡ್ರಿ ನಮ್ಮ ಮನ್ಯಾಗ. ತಿನ್ನಾಕ ಮಾತ್ರ.
ಹಾಗಾರಿ ಅದು ಚಲ್ಲಿತ್ತ ಮತ್ತೆಲ್ಲ ಒರೆಸ್ಬಿಟ್ಟು ಮನುಗೆ ಅಷ್ಟು ಬೈದ್ಬಿಟ್ಟು ಅದೇನೋ ಅಂತಾರಲ್ಲ, ಅವನಿಗೆ ಕೇಳಿಸಿಲ್ಲ ಅಂತ ಅವ ಅಂತಾನ, ಅವ್ನು ತಪ್ಪಿಲ್ಲ, ನಂದೇ ತಪ್ಪದು. ಯಾಕಂದ್ರೆ ಅದನ್ನ ಬಂದ್ ಮಾಡಿ ಹೋಗ್ಬೇಕಿತ್ತು, ಇಲ್ಲಾಂದ್ರೆ ಸಣ್ಣರ ಇಟ್ಟು ಹೋಗ್ಬೇಕಿತ್ತು. ಬಟ್ ಅಲ್ಲಿ ಹೋದ್ಮೇಲೆ ನೆನಪಾಯಿತು, ಅಂದ್ರೆ ಬಾತ್ರೂಮ್ಗೆ ಹೋಗಿ ಬಂದಮೇಲೆ ನೆನಪಾಯಿತು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಮತ್ತೆ ಕ್ಲೀನ್ ಮಾಡಿ ಗ್ಯಾಸ್ ಹಚ್ಬಿಟ್ಟು ಈಗ ನೀರು ಕುದಿಯಾಕ ಸ್ಟಾರ್ಟ್ ಆದಮೇಲೆ ಅಕ್ಕಿ ಹಿಟ್ಟು ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಅದು ಅಕ್ಕಿ ಹಿಟ್ಟು ಹಾಕ್ಕೊಂತನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಹಪ್ಪಳ ಮಾಡೋಕ್ಕಿಂತ ಹಿಟ್ಟು ಮಾಡೋದನ್ನೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತ್ರಿ. ಅಂದ್ರೆ ಚಲೋತ್ನಾಗ ಕುದಿಸ್ಬೇಕದು, ಅದನ್ನೇ ದೊಡ್ಡ ಕೆಲಸ ರೀ. ಮತ್ತು ಶಕ್ತಿನೂ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ, ಎಫೆಕ್ಟ್ ರೀ. ಕೈ ಫುಲ್ ಸೋತ್ ಬರ್ತಾ ಇರ್ತಾವೆ. ಒಲಿ ಮೇಲಾದ್ರೆ ಅದು ಚಲೋತ್ನಾಗ ಬೆನಿತೈತ್ರಿ. ಗ್ಯಾಸ್ ಮೇಲಾದ್ರೆ ಒಂದೇ ಸೈಡ ಗ್ಯಾಸ್ ಅದಂದ್ರೆ ಉರಿ ಹತ್ತೈತಲ್ಲ, ಅಷ್ಟು ಸರಿಯಾಗಿ ಅನ್ಸಂಗಿಲ್ಲ. ಅವಾಗೆಲ್ಲ ಹಿಂದಕ್ಕೆ ಒಲಿ ಮೇಲೆ ಮಾಡ್ತಿದ್ರು, ಅದು ಎಲ್ಲ ಹಿಟ್ಟು ರೆಡಿ ಆದಮೇಲೆ ಅದು ಕಿಚ್ಚು ಮೇಲೆ ಮುಚ್ಚಿಡ್ತಿದ್ರಲ್ರಿ, ಚಲೋತ್ನಾಗೆ ಉಮ್ಗೊಯ್ತಿತ್ತು. ಬಟ್ ಗ್ಯಾಸ್ ಮೇಲೆ ಅಷ್ಟೊಂದು ಎಫೆಕ್ಟ್ ಹಾಕ್ಬೇಕಾಗುತ್ತೆ ರೀ. ಚಲೋತ್ನಾಗ ಮಿಕ್ಸ್ ಮಾಡ್ತಾನೆ ಇರ್ಬೇಕು ಅವಾಗವಾಗ. ಈಗ ಎಲ್ಲ ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ಮುಗಿಸ್ತಾ ಇರ್ಬೇಕು ನೋಡ್ರಿ. ಫುಲ್ ಕೈ ಸೋತ್ ಬರ್ತೈತಿ, ಅಂದ್ರೆ ಸುಸ್ತಾದಂಗೆ ಆಗುತ್ತೆ ರೀ. ಯಾಕಂದ್ರೆ ಜಿಗಟು ಜಾಸ್ತಿ ಇರ್ತೈತಲ್ಲ ಅಕ್ಕಿ ಹಿಟ್ಟು, ಹೀಗಾಗಿ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಹಾಕಬೇಕಾಗುತ್ತೆ. ನಾವು ರಾಗಿ ಮುದ್ದೆಲ್ಲ ಹೆಂಗೆ ಮಾಡ್ಕೊತೀವಲ್ರಿ, ಅದೇ ರೀತಿ ಅದನ್ನ ಕುದಿಸಿ ಜಿಗಟು ಬರಬೇಕದು. ಅಷ್ಟು ತನಕ ಚಲೋತ್ನಾಗ ಮುಗಿಸ್ತಾನೆ ಇರಬೇಕು. ಒಂದು ಎರಡು ಮೂರು ಸಲ ಇದೇ ರೀತಿ ಮಾಡ್ಕೋಬೇಕಾಗುತ್ತೆ ರೀ. ಈಗ ಮ್ಯಾಲಿಟ್ಟು ಮಿಕ್ಸ್ ಮಾಡೋಕೆ ಆಗಲಿಲ್ಲ ನನಗೆ, ಸ್ವಲ್ಪ ಹೈಟ್ ಆಗುತ್ತಲ್ರಿ, ಅದಕ್ಕಂತೇಳಿ ಕೆಳಗೆ ತಗೊಂಬಿಟ್ಟು ಮತ್ತೆ ಮಿಕ್ಸ್ ಮಾಡಾಕತ್ತಿದ್ದೀನಿ ನೋಡಿರಿ. ಎಷ್ಟು ಜಿಗಟಾಗೈತೆ ಅಂತೀರಿ. ಅಕ್ಕಿ ಹಿಟ್ಟು ಮೊದಲೇ ಸ್ವಲ್ಪ ಜಿಗಟು ಇರ್ತೈತಲ್ರಿ, ಹೀಗಾಗಿ ಅದಕ್ಕೆ ಗಾಡಿಗೆ ಹಚ್ಬಿಟ್ಟು ಹಿಂಗೆ ಹಿಡ್ಕೊಂಡು ಆ್ಯಕ್ಚುಲಿ ಕೆಳಗಿಟ್ಟು ಒಂದು ದೊಡ್ಡ ಕಾಟನ್ ಬಟ್ಟೆ ಹಾಕಿ ಕಾಲು ಹಚ್ಬಿಟ್ಟು ಮಿಕ್ಸ್ ಮಾಡ್ಬೇಕು ರೀ. ಅದು ಮಾಡ್ಕೊಂಡ್ರೆ ನಡಿತೈತಿ, ಬಟ್ ನಾನು ಮಾಡೋಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಹಾಗೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಅದು ಕಂಫರ್ಟೇಬಲ್ ಆಗಂಗಿಲ್ಲ ರೀ, ಮಿಕ್ಸ್ ಮಾಡೋಕೆ ಹೋದ್ರೆ ಅದು ಬೊಗೋಣಿ ಜರಿತಾ ಇರ್ತೈತಲ್ಲ, ಹೀಗಾಗಿ ಈಗೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿದ್ದೀನಿ. ಒಂದು ಸಲ ನೀಟಾಗೆಲ್ಲ ಹಿಟ್ಟು ಹಾಕಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಡ್ಬೇಕು ರೀ. ಗ್ಯಾಸ್ ಸಣ್ಣ ಇಟ್ಕೋಬೇಕು, ಜೋರು ಇಟ್ಕೊಳಕ್ಕೆ ಹೋಗಬಾರ್ದು. ಗ್ಯಾಸ್ ಸಣ್ಣ ಇಟ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಮತ್ತೆ ಚಲೋತ್ನಾಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಏನಂತಾರೆ ಜೀರಿಗೆ, ಅಜ್ವೈನ, ಎಳ್ಳು ರೀ. ಕಪ್ಪು ಎಳ್ಳು ಹಾಕಿದ್ದೀನಿ ನಾನು, ಕರಿ ಎಳ್ಳು. ಬೇಕಂದ್ರೆ ಬಿಳಿ ಎಳ್ಳೂ ಹಾಕ್ಬೋದು. ಸ್ವಲ್ಪ ಅಜ್ವೈನ ಜೀರಿಗೆ ರೀ ಹಾಕಿಬಿಟ್ರೆ ಟೇಸ್ಟ್ ಬರ್ತಾವ್ರಿ. ಹಂಗೆ ಮಾಡಿಬಿಟ್ರೆ ಟೇಸ್ಟ್ ಅನ್ಸಂಗಿಲ್ಲ. ಸ್ವಲ್ಪ ಅಜ್ವೈನ ಜೀರಿಗೆ ಹಾಕಿದ್ರೇ ಸ್ವಾದ ಆಗ್ತಾವ ಅಂತಾರೆ. ಈಗ ಅಜ್ವೈನ ಜೀರಿಗೆ ಎಳ್ಳು ಹಾಕಿ ಮತ್ತೊಂದು ಸಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊತೀನಿ ರೀ.
ಮಿಕ್ಸ್ ಮಾಡೋದು ದೊಡ್ಡ ಕೆಲಸ ನೋಡ್ರಿ, ಎಷ್ಟು ಜಿಗಟ ಆಕೈತಿ. ಈ ರೀತಿ ಮತ್ತೊಂದು ಸಲ ಎಲ್ಲ ಗಂಟು ಗಿಂಟು ಏನೂ ಇರಬಾರ್ದ್ರಿ, ಮತ್ತೆಲ್ಲ ಚಲೋತ್ನಾಗ ಬೆನಿಬೇಕು ಅದು ಹಿಟ್ಟು, ಆವಾಗ ಚಲೋ ಬರ್ತಾವೆ ಹಪ್ಪಳ. ಈಗ ಮತ್ತೆ ಚಲೋತ್ನಾಗ ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ರೀ. ಇನ್ನೊಂದು ನಿಮಿಷ ಇಟ್ಬಿಟ್ಟು, ಅಂದ್ರೆ ಮುಚ್ಚಿಟ್ಬಿಟ್ಟು ಬಂದ್ ಮಾಡ್ಕೋಬೇಕ್ರಿ. ಅಂದ್ರೆ ಮೂಮ್ಗೊಯ್ತೈತಿ ಇನ್ನಷ್ಟು. ಎಲ್ಲ ಚಮಚಲ್ಲೇ ತೆಗೆದ್ಬಿಟ್ಟು ಎಲ್ಲ ಬೊಗೋಣಿಗೆ ಹತ್ತಿದೆ. ಅಂದ್ರೆ ನೀಟಾಗಿ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ದಂಡಿಗೆ ಹತ್ತಿದ್ನು ವೇಸ್ಟ್ ಆಗಂಗಿಲ್ಲ ರೀ, ಅಂದ್ರೆ ಬೆನಿತೈತೆ ಅಂತ ನಂದೊಂದು ಥಿಂಕ್, ಅಂದ್ರೆ ವಿಚಾರ. ಈಗ ಎಲ್ಲ ಹಾಕಿಬಿಟ್ಟು ಒಳಗೆ ಮಿಕ್ಸ್ ಮಾಡಿ, ಅಂದ್ರೆ ನೀಟಾಗಿ ಹಾಕಿಬಿಟ್ಟು ಮುಚ್ಚಿಟ್ಟಿದ್ದೆ ರೀ ಮತ್ತೊಂದು ನಿಮಿಷ ಅಷ್ಟು. ಈಗ ಮತ್ತಷ್ಟು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಒಂದು ಎರಡು ಮೂರು ಸಲ ಮಾಡ್ಬೇಕು ಹಿಂಗೆ, ಅವಾಗ ಅದು ಚಲೋತ್ನಾಗೆ ಬೆನಿತೈತ್ರಿ ಹಿಟ್ಟು. ಈಗ ಎಲ್ಲ ಚಲೋತ್ನಾಗೆ ಮಿಕ್ಸ್ ಆಗೈತೆ ನೋಡ್ರಿ. ಮತ್ತಷ್ಟು ಮುಚ್ಚಿಡ್ತೀನಿ. ಇನ್ನೊಂದು ನಿಮಿಷ ಇಟ್ಬಿಟ್ಟು ಬಂದ್ ಮಾಡ್ಕೊಂಬಿಡ್ಬೇಕ್ರಿ ಗ್ಯಾಸ. ನಾನು ಈ ಕಡೆ ಅದನ್ನ ತಣ್ಣಗಾಗೋ ಮಟ್ಟ ಸ್ವಲ್ಪ ಅದು ಹಪ್ಪಳ ಹಾಕಕ್ಕೆ ನನಗೆ ಪ್ಲಾಸ್ಟಿಕ್ ಬೇಕಾಗಿತ್ತು ರೀ. ಇದು ಚುರ್ಮುರಿ ಚೀಲ ತರ್ತೀನಿ ರೀ ನಾನು. ಅಂದ್ರೆ ಚುರ್ಮುರಿ ತಂದಾಗ ಅದ್ರ ಚೀಲ ಇರ್ತಾವಲ್ರಿ. ಇದು ಪ್ಲಾಸ್ಟಿಕ್ ಸ್ವಲ್ಪ ಗಟ್ಟಿ ಇರ್ತೈತಿ. ಅದು ತೆಳ್ಳನ್ ಪ್ಲಾಸ್ಟಿಕ್ ಮೇಲೆ ಹಾಕಿಬಿಟ್ರೆ ಅದು ಅಷ್ಟೊಂದು ಸರಿ ಅನ್ಸಂಗಿಲ್ಲಲ್ರಿ. ಮತ್ತು ಇದನ್ನ ಹೆಂಗಾದ್ರೂ ಮನ್ಯಾಗ ಅದಾವ ಅಂತೇಳಿ ಇದನ್ನ ಕಟ್ ಮಾಡಿ ನಿನ್ನೆ ತೊಳೆದು ಹಾಕಿದ್ದೆ ರೀ, ಬಿಸಿನೀರೊಳಗೆ ಹಾಕಿಬಿಟ್ಟು. ಈಗ ಅದನ್ನ ಎರಡು ಚೀಲ ಇದ್ವಲ್ಲ, ಅದಕ್ಕೆ ಹೊಲ್ದ್ಬಿಟ್ಟು ಒಂದೇ ಮಾಡೋಣ ಅಂಥೇಳಿ, ಹಾಕಮಕ್ಕ ಈಜಿ ಆಗುತ್ತಲ್ರಿ. ಎರಡು ಅಂದ್ರೆ ಸುಮ್ಮನೆ ಆ ಕಡೆ ಒಂದು ಈ ಕಡೆ ಒಂದು ಇದು ಆಗ್ತೈತೆ ಅಂತೇಳಿ ಎರಡು ಕೂಡಿಸಿ ಹೊಲ್ಯಾಕತ್ತಿದ್ದೀನಿ ನೋಡ್ರಿ. ಅದನ್ನು ಹೊಲ್ಯಾ ಮುಂದಾಗ ಕೆಲಸ ಜಾಸ್ತಿ ಇದ್ದಾಗನೇ ಅದು ಮಷಿನ್ನು ಕಾಡ್ತೈತೆ ನೋಡ್ರಿ. ಅದನ್ನ ಮಷಿನ್ ಕಾಡಿಲ್ಲ, ಬಟ್ ದಾರ ಆಗಿತ್ತು. ಮತ್ತಷ್ಟು ದಾರ ಸುತ್ತಬಿಟ್ಟು ಹಾಕಿ ಮತ್ತು ಹೊಲ್ಕೋಬೇಕಂತ, ಅಂದ್ರೆ ಹೊಲ್ಯಾಕ ಹೊಲಿಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಅದು ಮಷಿನ ಜಾಸ್ತಿ ಯೂಸ್ ಮಾಡಂಗಿಲ್ಲಲ್ರಿ, ಹೀಗಾಗಿ ಅದು ಯಾವಾಗಾರ ಒಮ್ಮೆ ಹೊಲ್ಯಾಕೆ ಹೋಗೋಣ ಸ್ವಲ್ಪ ಏನರ ಕಾಡ್ತಾನೆ ಇರ್ತೈತಿ. ವರ್ಷನಾಗ ಒಮ್ಮೆ ಹೊಲಿಯೋರು ನಾವು. ಅದು ತೊಗೊಂಡೆ 4-5 ವರ್ಷ ಆಯ್ತು ರೀ, ಯಾವಾಗಾರ ಒಂದು ಸಲ ಯೂಸ್ ಮಾಡ್ತೀನಿ ಅಷ್ಟೆ. ಈಗ ರೆಡಿ ಐತೆ ನೋಡ್ರಿ. ಈ ರೀತಿ ಪ್ಲಾಸ್ಟಿಕ್ ಅದು ಚುರುಮುರಿ ಚೀಲದ್ದು ಇದ್ರ ಮೇಲೆ ಹಪ್ಪಳ ಹಾಕಕ್ಕೆ ಈಜಿ ಆಗುತ್ತೆ. ಅರ್ಬಿ ಮೇಲೆ ಹಾಕಿಬಿಟ್ರೆ ಅಷ್ಟು ಸರಿಯಾಗಿ ಏಳಂಗಿಲ್ಲ ರೀ. ಪ್ಲಾಸ್ಟಿಕ್ ಇದ್ರೆ ಚಲೋತ್ನಾಗ ಏಳ್ತಾವು. ಈಗ ಎಲ್ಲ ರೆಡಿ ಮಾಡಿಬಿಟ್ಟು ಊಟ ಮಾಡತ್ತೀವಿ ನೋಡ್ರಿ. ಅನ್ನ ಮಾಡಿದೆ ನಾನು. ಆ್ಯಕ್ಚುಲಿ ರಾಗಿ ಮುದ್ದೆ ಮಾಡ್ತೀನಂತ ಅಂದೆ ರೀ. ಮನು ಇದ್ರೆ ಬ್ಯಾಡ ಮಮ್ಮಿ, ರೊಟ್ಟಿ ಅದಾವು, ರೊಟ್ಟಿ ಸಾರು ತಿಂದು ಅನ್ನ ಊಟ ಮಾಡ್ತೀವಿ, ಮುದ್ದೆ ಬ್ಯಾಡ ಅಂತಂದರು. ಆಯ್ತಳಪ್ಪ ಅಂಥೇಳಿ ಬಿಟ್ಟೆ ರೀ. ಇಷ್ಟು ಸಾಂಬಾರೆಲ್ಲ ಮಧ್ಯಾಹ್ನ ಖಾಲಿ ಆಗ್ಬಿಡ್ತೈತಿ, ಯಾಕಂದ್ರೆ ಅದು ಅಷ್ಟು ಟೇಸ್ಟ್ ಇರ್ತೈತೆ ರೀ. ಈಗ ಮಸ್ತಾಗಿ ಬಿಸಿ ಬಿಸಿ ಅನ್ನ ನಾನು ಸಾಂಬಾರು ಊಟ ಮಾಡ್ತೀನಿ ನೋಡ್ರಿ. ನಮ್ಮ ಮನು ಮತ್ತು ನಮ್ಮ ಮನೆಯವರು ಅವರಿಗೆ ರೊಟ್ಟಿ ಸಾರು ಇಷ್ಟ ಆಗ್ತೈತಿ, ಅವರು ರೊಟ್ಟಿ ಸಾರು ಊಟ ಮಾಡಿದ್ರು. ಈಗ ಹಪ್ಪಳ ಮಾಡೋಕೆ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಅದು ಹಿಟ್ಟನ್ನು ಸ್ವಲ್ಪ ಒಂದು ಪ್ಲಾಸ್ಟಿಕ್ ಪೇಪರ್ ಒಳಗೆ ಹಾಕಿ, ಅಂದ್ರೆ ಕೈಲಿ ಮಾಡಿಬಿಟ್ರೆ ಕೈಗೆಲ್ಲ ಅಂಟ್ಕೊಂತೈತ್ರಿ. ಈ ರೀತಿ ಪ್ಲಾಸ್ಟಿಕ್ ಪೇಪರ್ ಒಳಗೆ ಹಾಕಿ ಸ್ವಲ್ಪ ಹದ ಮಾಡ್ಕೋಬೇಕು, ಅಂದ್ರೆ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ಅದು ಹಪ್ಪಳ ಅಂದ್ರೆ ಹಿಂಗೆ ಒತ್ತ ಮುಂದಾಗ ಅಂಟಂಗಿಲ್ಲ ರೀ, ಹದ ಬರ್ತೈತಿ ಹಿಟ್ಟು. ಈ ರೀತಿ ಒಂದು ಸ್ವಲ್ಪ ಒಂದು 30-40 ಸೆಕೆಂಡ್ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ನನ್ನ ಮಕ್ಕಳು ಕೂಡಿ ಹಪ್ಪಳ ರೆಡಿ ಮಾಡಾಕತ್ತೀವಿ ನೋಡ್ರಿ. ಆ್ಯಕ್ಚುಲಿ ಇದಕ್ಕೆ ಮೂರು ಮಂದಿ ಬೇಕ್ರಿ, ಬಿಸಿಲೇನು ಬೇಕಾಗಿಲ್ಲ, ಮನೆಯೊಳಗೆ ಆರಾಮ್ಸ್ರಿ ಮಾಡ್ಕೋಬೋದು. ಯಾವಾಗ ರಾತ್ರಿ ಟೈಮ್ದಾಗ ಆದರೂ ಮಾಡ್ಕೋಬೋದು. ನಮಗೆ ಟೈಮ್ ಯಾವಾಗ ಸಿಗ್ತೈತಲ್ಲ ಅವಾಗ ಈಸಿಯಾಗಿ ಆರಾಮಾಗಿ ಮನೆ ಮಂದೆಲ್ಲ ಕೂಡ್ಬಿಟ್ಟು ಮಾಡ್ಕೋಬೋದು ನೋಡ್ರಿ. ಈ ರೀತಿ ಹಪ್ಪಳ ಅಂತೂ ಇಷ್ಟು ಮಸ್ತ್ ಆಗ್ತಾವಲ್ರಿ, ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗ್ತಾವೆ. ಪಾಲಕ್ ಹಪ್ಪಳ ಮತ್ತು ಪಾಲಕ್ ಕುರುಡ್ಗಿ ಭಾಳ ಇಷ್ಟ ಆಗ್ತಾವೆ. ಅದಕ್ಕಂಥೇಳಿ ನಾನು ಪಾಲಕ್ ಹಾಕಿ ಬಿಟ್ಟು ಮಾಡೋದ್ರಿ. ವರ್ಷನೂ ಇದೇ ರೀತಿ ಮಾಡ್ಕೊತೀನಿ. ಸ್ವಲ್ಪ ಬೇರೆ ರೀತಿ ಮಾಡಿದ್ದನ ಅವು ಖರ್ಚು ಆಗಂಗಿಲ್ಲ ರೀ. ಈ ರೀತಿ ಹಪ್ಪಳ ಮಾತ್ರ ದಿನ ಫ್ರೈ ಮಾಡಿದ್ರೂ ಬೇಸರ ಆಗಂಗಿಲ್ಲ ರೀ. ಭಾಳ ಟೇಸ್ಟ್ ಇರ್ತಾವೆ ಮತ್ತು ಬಾಯಾಗಿಟ್ರೆ ಹಾಗೆ ಕರಗಿ ಬಿಡ್ತಾರೆ, ಅಷ್ಟು ಟೇಸ್ಟ್ ಆಗ್ತಾವೆ. ಈಗ ನಾನು ಹಿಟ್ಟನ್ನು ಸ್ವಲ್ಪ ಅಂದ್ರೆ ಹದ ಮಾಡ್ಕೊಂಡ್ಬಿಟ್ಟು ಉಂಡೆ ಮಾಡಿ ಮಾಡಿ ಕೊಡಾಕತ್ತಿದ್ದೀನಿ ರೀ. ನಮ್ಮ ಮನು ಇದ್ರೆ ಒತ್ತಿ ಕೊಡ್ತಾನಂತ, ನಮ್ಮ ತನು ಇದ್ರೆ ಹಾಕ್ತಾಳಂತ. ನಮ್ಮ ತನುಗೆ ಯಾವ ಕೆಲಸನೂ ನೀಗಂಗಿಲ್ಲ ರೀ. ಬಟ್ ಅದನ್ನೂ ಅಲ್ಲ ಇದನ್ನೂ ಅಲ್ಲ ಅನ್ಕೊಂತ ಯಾವ್ದಾರ ಒಂದು ಮಾಡಕ್ಕೆ ಹಚ್ತೀವಲ್ಲ, ಸ್ವಲ್ಪ ಬೇಸರ ಆಗುತ್ತೆ. ಮತ್ತು ಮೊಬೈಲ್ ಮಾತ್ರ ಕಂಟಿನ್ಯೂ ಅದಕ್ಕೆ ಹಾಡ ಹತ್ತಿರ್ಬೇಕು ರೀ. ಒಂದು ಬಾಂಡೆ ತೊಳಿ ಅಂತಂದ್ರೂ ಅದಕ್ಕೆ ಹಾಡ ಹಚ್ಚಿಬಿಟ್ಟನೆ ಬಾಂಡೆ ತೊಳೆಯೋದು. ಮೊಬೈಲ್ ಬೇಕು, ಹಾಡ ಹಚ್ಚಿ ಬಾಂಡೆ ತೊಳ್ಕೊಂತ ನಿಂದ್ರೋದ್ರಿ ಒಂದು ತಾಸುಗಟ್ಲೆ ಎರಡು ಬಾಂಡೆ ಇದ್ರೂ. ಅದನ್ನೇ ಹಪ್ಪಳ ಹಿಂಗೆ ಹಾಕಮ್ಮ ಅಂಥೇಳಿ ಹೇಳ್ಕೊಡಾಕತ್ತಿದ್ದೆ ರೀ. ನಮ್ಮ ಮನು ನಾನೇ ಹಾಕ್ತೀನಿ ಹೇಳಿ, ನೀ ಇದು ಮಾಡ್ಬಾ, ಪ್ರೆಸ್ ಮಾಡ್ಬಾ ಅಂದ್ರೆ ಈ ರೀತಿ ಒತ್ಬಾ ಅಂತ ಹೇಳಾಕತ್ತಿದ್ದ. ಈ ರೀತಿ ಸ್ವಲ್ಪ ಇಬ್ಬರು ಮೂರು ಮಂದಿ ಮಾಡಿಬಿಟ್ರೆ ಈ ಜಲ್ದಿ ಆಗುತ್ತೆ ರೀ, ಪಟ ಪಟ ಆಗುತ್ತೆ. ಅದಕ್ಕಂಥೇಳಿ ಮನೊಂದು ತನ್ನೊಂದು ಸ್ಕೂಲ್ ಸೂಟಿ ಇದ್ದಾಗನೇ ನಾನು ಮಾಡ್ಕೊಳ್ಳೋದು. ಒಬ್ಬಾಕಿಗೆ ಆದ್ರೆ ಸ್ವಲ್ಪ ಭಾಳ ಹೆವಿ ಅನ್ಸುತ್ತೆ, ಮಾಡ್ಕೋಬೋದು. ಬಟ್ ಒಬ್ಬರೇ ನಾವೇ ಹಿಟ್ಟು ಉಂಡೆ ಮಾಡಿಬಿಟ್ಟು ನಾವೇ ಹಿಂಗೆ ಒತ್ತಿಬಿಟ್ಟು ಮತ್ತೆ ಹಾಕೋದು ನಾವೇ ಅಂದ್ರೆ ಲೇಟ್ ಆಗುತ್ತೆ ರೀ. ಈ 100 ದೀಡ್ಸ್ 200 ಹಪ್ಪಳ ಆಗ್ತಾವೆ, ಒಬ್ಬರೇ ಮಾಡೋದು ಕಷ್ಟ ಆಗುತ್ತಲ್ರಿ. ಬಟ್ ನಾವು ಮಾಡಿದ್ದೇನೆ ಪರ್ಫೆಕ್ಟ್ ಆಗೋದು. ಬಟ್ ಏನು ಮಾಡೋಕ್ಕಾಗಲ್ಲ ರೀ, ಒಬ್ರಿಗಂತ ತ್ರಾಸು ಆಗುತ್ತಂತೇಳಿ ಮನುಗ ತನುಗ ಕರ್ಕೊಂಡ್ಬಿಟ್ಟು ಮಾಡಾಕತ್ತಿದ್ದೀನಿ ನೋಡಿರಿ. ಎಷ್ಟು ಒಂದು ತಾಸು ಒಳಗಡೆ ಆಗಿಬಿಡ್ತಾವು ಇಬ್ಬರು ಮೂರು ಮಂದಿ ಕೂಡಿಬಿಟ್ರೆ. ಒಬ್ರಿಗೆ ಅಂದ್ರೆ ಸ್ವಲ್ಪ ಭಾಳ ತಕ ಆಗ್ತಾವೆ ಅಂಥೇಳಿ. ಈಗ ನಮ್ಮ ತನುಗ ಬೇಸರ ಐತ್ರಿ ಹಾಕೋದು, ಬರಲಿಲ್ಲ ಆಕೆಗೆ. ಅದಕ್ಕೆ ಈ ರೀತಿ ಪ್ರೆಸ್ ಮಾಡಬಾರ್ವ, ಒತ್ಪ, ಅಣ್ಣ ಹಾಕ್ತಾನಂತೇಳಿ ಹೇಳಿ ಕುಡ್ಸಿದ್ದೀನಿ ರೀ. ಏನವ ಚಂದಾಗಿ ನಾನು ಮಕ್ಕೋಬೇಕು ಅನ್ನಕತ್ತಿದ್ದೆ, ಏನು ಕಿರಿಕಿರಿ ಹಚ್ತೀರಿ ನೀವು, ನಮ್ಗೆ ಮಧ್ಯಾಹ್ನ ರೆಸ್ಟ್ ಬಿಡಂಗಿಲ್ಲ ಅಂತ. ಏನು ಕೆಲಸ ದೊಡ್ಡ ಕೆಲಸ ಮಾಡ್ದವ್ರಗತ್ಲೆ ಒಟ ಒಟ ಹಚ್ತಾ ಇರ್ತಾರೆ. ಈ ಕಡೆ ಮೊಬೈಲ್ನು ಹಚ್ಚಿರೋದು, ಅದನ್ನೇ ಬೈಯಾಕತ್ತಿದ್ದೆ. ಮೊಬೈಲ್ ಬಂದ್ ಮಾಡಿ ಕೆಲಸ ಮಾಡಿಬಿಟ್ರೆ ಪಟ ಪಟ ಆಗ್ತೈತಿ, ನೀ ಮೊಬೈಲ್ ನೋಡ್ಕೊತನೇ ಕುಂತ್ಬಿಟ್ರೆ ಕೆಲಸನೇ ಆಗಲ್ಲ ಅಂತ ಅನ್ನಕತ್ತಿದ್ದೆ. ಹಾಗೂ ಹಿಂಗೂ ಮಾಡಲ್ರಿ. ನಮ್ಮ ಮನು ಇದ್ರೆ ಹೆಸರು ಇಡಾಕತ್ತಿದ್ದೆ, ನೋಡಿ ಮಮ್ಮಿ ಹೆಂಗೆ ಮಾಡ್ಯಾಳು, ಹೆಂಗೆ ಇದು ಮಾಡ್ಯಾಳು, ಹಾಗೆ ಆಗ್ತಾವೆ, ನಾ ಏನು ಮಾಡಲಿ ಅಂಥೇಳಿ ಹಾಗೆ ನಡೀತಾ ಇರ್ತೈತೆ ರೀ ಮಕ್ಕಳು ಅಂದಮೇಲೆ. ಹಾಗಾದ್ರೆ ಈಗ ಈ ರೀತಿ ಮಾಡಿ ಇಡಾಕತ್ತೀವಿ ನೋಡಿರಿ.
ಫೈನಲಿ ಹಪ್ಪಳ ಎಲ್ಲ ಹಾಕ್ತೀವಿ ನೋಡ್ರಿ. ಇನ್ನು ಕೈ ತಗೊಂಡ್ಬಿಟ್ಟು ಅರ್ಬಿ ತೊಳೆದು ಹಾಕ್ಬೇಕು. ಶಿವ ಶಿವ, ಇದು ಕ್ಲೀನ್ ಮಾಡ್ಬೇಕು, ಎಷ್ಟು ಗಲೀಜಾಗಿತ್ತು.
ಹಾಗಾರಿ ಮಿರ್ಚಿ ಬಜ್ಜಿ ಸ್ಟಾರ್ಟ್ ಆಗೈತೆ. ಹಪ್ಪಳ ಆಯ್ತು, ಅರ್ಬಿ ತೊಳೆದಾಯ್ತು, ದೇವ್ರ ಮುಂದೆ ದೀಪ ಹಚ್ಚೋದಾಯ್ತು. ಇನ್ನ ಮಿರ್ಚಿ ಬಜ್ಜಿ ಮಾಡಿ ಮನು ಕೊಡೋದ್ರಿ. ಮನುಗ ಬಜ್ಜಿ ಬೇಕಂತ ತನಗಿದ್ರೆ ಏನೋ ವೆಜಿಟೇಬಲ್ಸ್ ರೋಲ್ ಅಂತ ಅದಿ.
ರೋಲ್ಸ್ ಅಲ್ಲ, ಬಾಲ್ ಬಾಲ್ ಬಾಲ್.
ಹಾ, ಅದನ್ನ ಮಾಡಾಕತ್ತಾಳು.
Vegetables ball.
ಅವನಿಗೆ ಇಷ್ಟ ಇಲ್ಲ ಅಂತ ಮಮ್ಮಿ ನನಗೆ ಬಜ್ಜಿ ಮಾಡ್ಕೊಡು ಅಂತಂದ, ಅದಕ್ಕೆ ಮತ್ತೆ ಬಜ್ಜಿ ಮಾಡಾತೀನಿ ನೋಡ್ರಿ.
ಹಾ, ಇಷ್ಟ ಇಲ್ಲ ಅಂತಲ್ಲ.
ಹಾ.
ಅಟ್ರಲ್ಲಿ ಹೊಟ್ಟೆ ತುಂಬಲ್ಲ.
ಶಿವ ಆಗ.
ಇದು ಕೊಡಲ್ಲ.
ಹಾ, ಇಷ್ಟೆಲ್ಲ.
ಅದು ನಾ ತಿನ್ನಲ್ಲ.
ಅದು ನಾ ಮಾಡತ್ತೀನಿ.
ಇದು ನೀವು ನಾ ಕೊಡಲ್ಲ ಇದು.
ಮಿರ್ಚಿ ಬಜ್ಜಿ ನೋಡ್ರಿ ಹೆಂಗ್ ಇರ್ಬೇಕು ಬಜ್ಜಿ ಮಾಡೋದು.
ಆಯ್ತಾ?
ಹಿಂಗ್ ಇರ್ತೈತಿಲ್ಲ ಮೆಣಸಿನ್ಕಾಯಿ ಹಿಂಗ್ ತೋರ್ಸ್ಬೇಕು.
ನಮ್ದು ಟೈಮ್ ಬರ್ತೈತಿ.
ಹಿಂಗ ಅರ್ಧ ಮೆಣಸಿನ್ ಕಾಣಿಸ್ಬೇಕು. ನಂಗೂ ಫಸ್ಟ್ ಬರ್ತಿದ್ದಿಲ್ಲ ರೀ, ಬಟ್ ಟ್ರೈ ಮಾಡಿ ಮಾಡಿ ಕಲ್ತಿದ್ದು. ಹಾಗಾಗಿ ಮಸ್ತ್ ಆಗ್ತಾವು. ಮೆಣಸಿನ್ಕಾಯಿ ಒಂದ್ ಕಡೆ ಪೂರ್ತಿ ಕಾಣಿಸ್ಬೇಕು ಹಿಂಗ್ ಮಾಡಿ.
ಮಾಡಿ ಜಲ್ದಿ.
ಆಗ ಬಜ್ಜಿ ಮಸ್ತಾಗಿ ಹೇಳ್ತೀನಿ.
ಹ್ಮ್.
ಹಾಗಾರಿ ಬಜ್ಜಿ ರೆಡಿ ಆಗೋದಂತನೂ ವೆಜಿಟೇಬಲ್ಸ್ ಇನ್ನ ಬಾಲ್ ರೆಡಿ ಆಗ್ತದ. ಬರ್ರಿ ಸರ್.
ಖಾರದವ್ರಿ, ಖಾರ. ಹಾಂ, ತಿಂದು ತೋರಿಸ್ತಾರೆ ಮೆಣ್ಸಿನ್ಕಾಯಿ.
ಮೆಣಸಿನ್ಕಾಯಿ ತಿನ್ನು ತೋರಿಸ್ಬೇಕಾ?
ಪೂರ್ತಿ ಹಿಂಗೆ ಹಿಂಗೆ ಹಿಂಗೆ.
ಸ್ವಲ್ಪ ಲೈಟ್.
ಇದು ನೆಕ್ಸ್ಟ್ ಡೇ ನೋಡ್ರಿ. ಹಪ್ಪಳ ಹಾಕಿದ್ದೀವಲ್ಲ, 4 ಗಂಟೆಗೆ ನಮ್ಮದು ಹಪ್ಪಳ ಹಾಕೋದು ಮುಗಿದಿತ್ತು. ಈಗ ನೆಕ್ಸ್ಟ್ ಬೆಳಗ್ಗೆ 6 ಗಂಟೆ ಆಗೈತ್ರಿ, ಇನ್ನೂ ಕತ್ಲೆ ಐತಿ. ಹಪ್ಪಳ ತೆಗ್ಯಾಕತ್ತಿದ್ದೀನಿ. ಮತ್ತು ಕಸ ಅದು ಹುಡುಗೋದು ಇರ್ತೈತೆ ಅಲ್ರಿ, ಅದಕ್ಕೆ ತೆಗೆದ್ಬಿಟ್ಟು ಬುಟ್ಟಿ ಹಾಕಿಡೋಣ ಅಂತೇಳಿ ಇಡಾಕತ್ತಿದ್ದೀನಿ ನೋಡ್ರಿ. ನಾನು ಹಾಕಿದ್ದು ಸ್ವಲ್ಪ ಚಲೋ ಬಂದಾವು, ಸೀಳಿಲ್ಲ ರೀ. ಈ ಕಡೆ ಮನು ಹಾಕಿದ್ದು ಸ್ವಲ್ಪ ನಡು ಈ ರೀತಿ ಆಗ್ಯಾವ್ರಿ. ಯಾಕಂದ್ರೆ ಅದು ಇದು ಪ್ಲಾಸ್ಟಿಕ್ ಮೇಲೆ ಹಾಕಿದ್ಮೇಲೆ ಸ್ವಲ್ಪ ಚಲೋತ್ನಾಗ ತೀಡ್ಬೇಕು ರೀ ಕೆಳಗಡೆ. ಅಂದ್ರೆ ಹಪ್ಪಳ ಕೆಳಗೆ ಸ್ವಲ್ಪ ಗಾಳಿ ಅಂದ್ರೆ ಅದು ಏರ್ ಇತ್ತಂದ್ರೆ ಅದನ್ನ ಈ ರೀತಿ ಆಗ್ತಾವೆ. ಸ್ವಲ್ಪ ಅದು ಹಾಕಿಬಿಟ್ಟು ಸ್ವಲ್ಪ ಮ್ಯಾಲೆ ತೀಡ್ಬಿಟ್ರೆ ಈ ರೀತಿ ಸೀಳಂಗಿಲ್ಲ ರೀ. ಈ ಕಡೆ ನಾನು ಹಾಕಿದ್ದೀನಿ, ಸೀಳಿಲ್ಲ ರೀ. ಒಂದು ಮನು ಹಾಕಿದ್ದೀನಿ ಅಂತಲ ಸ್ವಲ್ಪ ಸೀಳ್ಯಾವು. ಹಾಗಾರಿ ಈಗ ಗೊಳೆ ಮಾಡಿಬಿಟ್ಟು ಬುಟ್ಟಿಗೆ ಹಾಕಿಡ್ತೀನಿ. ಈ ಕಡೆ ಅರ್ಬಿ ಮೇಲೆ ಬೇರೆ ಹಾಕಿದ್ದೆ ಅಲ್ರಿ, ಅವನ್ನ ತೆಗೀದು ಸ್ವಲ್ಪ ಟೈಮ್ ಹಿಡಿತೈತಿ ಭಾಳ. ಯಾಕಂದ್ರೆ ಅರ್ಬಿಗೆಲ್ಲ ಅಂಟ್ಕೊಂಡಿರ್ತಾವೆ ರೀ, ಅದನ್ನ ಸ್ವಲ್ಪ ತೆಗಿಯೋದು ಲೇಟ್ ಆಗುತ್ತೆ. ಈ ಅರ್ಬಿ ಇದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕಿದ್ದು ಏನೈತಲ್ರಿ, ಈಜಿಯಾಗೆ ಬಂದುಬಿಡ್ತಾವೆ, ಅದಕ್ಕೇನು ತೆಗೀದು ಬೇಕಾಗೇ ಇಲ್ಲ. ಅರ್ಬಿಗೆ ಹಾಕಿದ್ದಾದ್ರೆ ಹಂಗೆ ಬರಂಗಿಲ್ಲ ರೀ. ಸ್ವಲ್ಪ ತೆಳಗೆ ನೀರು ಅಂದ್ರೆ ಹಪ್ಪಳ ಕೆಳಗಡೆ ಅಂದ್ರೆ ಅರ್ಬಿ ಕೆಳಗೆ ಸ್ವಲ್ಪ ನೀರನ್ನು ಹೊಡೆದ್ಬಿಟ್ಟು ಒಂದೊಂದಾಗಿ ತೆಗಿಬೇಕು ರೀ. ಬಟ್ ಪ್ಲಾಸ್ಟಿಕ್ ಪೇಪರ್ ಇನ್ನೊಂದು ಎಲ್ಲಿ ರೆಡಿ ಮಾಡಲಿ, ಇನ್ನು ವಾಶ್ ಮಾಡಿ ಅಂದ್ರೆ ತೊಳ್ಕೊಬೇಕು ಅಂಥೇಳಿ ಅರ್ಬಿ ಮೇಲೆ ಹಾಕಿದ್ದು. ಈಗ ಸ್ವಲ್ಪ ನೀರು ಹೊಡೆದ್ಬಿಟ್ಟು ತೆಗಿತೀನಿ ರೀ ಅವು.
ಈಗ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡ್ರಿ, ಎಲ್ಲ ತೆಗೆದ್ಬಿಟ್ಟು. ಇದು ಸಂಜೆ ಮುಂದಾಗ್ರಿ 1-2 ತಾಸು ಬಿಸಿಲಿಗೆ ಇಟ್ಟಿದ್ದೆ ನಾನು. ತೆಗೆದ್ಬಿಟ್ಟು ಫ್ರೈ ಮಾಡಾಕತ್ತಿದ್ದೀನಿ ನೋಡ್ರಿ. ನನ್ನ ಮಕ್ಕಳಿಗಂತೂ ಫಸ್ಟಿಗೆ ಫ್ರೈ ಮಾಡಿ ಕೊಡಬೇಕು, ಒಂದು ಸೌನ ಕಿರಿಕಿರಿ ಹಚ್ಚಾರು. ಅಷ್ಟು ಇಷ್ಟೇ ಇದ್ದಿದ್ದು ಎಷ್ಟು ದೊಡ್ಡ ಆಗ್ತಾವೆ ನೋಡ್ರಿ, 4 ಪಟ್ಟು ಅಷ್ಟೇ ದೊಡ್ಡ ಆಗ್ತಾವೆ. ಈಗ ಫ್ರೈ ಮಾಡಿ ಕೊಟ್ಬಿಡ್ತೀನಿ ರೀ, ಭಾಳ ಮಸ್ತ್ ಆಗ್ತಾವೆ. ಬಾಯಾಗ ಇಟ್ಬಿಟ್ರೆ ಹಂಗೆ ಕರಗಿ ಬಿಡ್ತಾವೆ ರೀ, ಬಾಯಿ ಆಡ್ಸೋದೇ ಬೇಕಾಗಿಲ್ಲ, ಅಷ್ಟು ಮೆತ್ತಗೆ ಸಾಫ್ಟ್ ಆಗ್ತಾವೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಮತ್ತು ರೆಸಿಪಿಗಳು ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಒಳಗೆ ಪ್ಲೀಸ್ ಪ್ಲೀಸ್ ಹೇಳ್ರಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ.